ನಮಸ್ಕಾರ ವೀಕ್ಷಕರೇ, ಸಾಲ್ಮರ ಆಯುರ್ವೇದ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ ಹೇಳ್ತಾ ಇರೋದು ನಾನು ಅನುಷಾ. ಏನು ಇವತ್ತಿನ ಕಾರ್ಯಕ್ರಮದಲ್ಲಿ ಪೈಲ್ಸ್ ಸಮಸ್ಯೆಗಳ ಬಗ್ಗೆ ನಾವು ಮಾತನಾಡ್ತೀವಿ. ಈ ಮೂಲವ್ಯಾಧಿ ಸಮಸ್ಯೆ ಅಂತಂದ್ರೆ ಏನು, ಇದು ಬರೋದಕ್ಕೆ ಕಾರಣಗಳು ಏನಿರಬಹುದು, ಲಕ್ಷಣಗಳು ಯಾವ ರೀತಿ ಕಾಣಿಸ್ಕೊಳ್ಳುತ್ತೆ, ಹಲವಾರು ರೀತಿಯಾಗಿರುವಂತಹ ಚಿಕಿತ್ಸೆಗಳ ಪ್ರಯತ್ನವನ್ನ ಪಟ್ಟಿರ್ತೀವಿ, ಚಿಕಿತ್ಸೆಗಳನ್ನ ಪಡ್ಕೊಂಡಿರ್ತೀವಿ, ಆದ್ರೂ ಕೂಡ ಈ ಸಮಸ್ಯೆಯಿಂದ ಹೊರಗಡೆ ಬರೋದಕ್ಕೆ ಆಗ್ತಾ ಇರೋದಿಲ್ಲ. ಸಾಕಷ್ಟು ಜನ ಆಪರೇಷನ್ ಮೊರೆ ಕೂಡ ಹೋಗಿರ್ತಾರೆ, ಆದ್ರೂ ಕೂಡ ಈ ಸಮಸ್ಯೆ ಮತ್ತೆ ಮರುಕಳಿಸ್ತಾ ಇರುತ್ತೆ. ಹಾಗಿದ್ರೆ ಯಾವ ರೀತಿಯಾಗಿರುವಂತಹ ಚಿಕಿತ್ಸೆಗಳನ್ನ ನಾವು ಪಡ್ಕೊಳ್ಬೇಕಾಗತ್ತೆ, ಇನ್ನು ವಿಶೇಷವಾಗಿ ಏನೆಲ್ಲ ಪಥ್ಯಗಳನ್ನ ನಾವು ಮಾಡಬೇಕಾಗತ್ತೆ, ಇದೆಲ್ಲದ್ರ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಮಗೆ ಸಂಪೂರ್ಣವಾಗಿರುವಂತಹ ಮಾಹಿತಿನ ತಿಳಿಸ್ಕೊಡೋದಕ್ಕೆ ಸಾಲ್ಮರ ಆಯುರ್ವೇದ ಸಂಸ್ಥಾಪಕರಾಗಿರುವಂತಹ ಸಂಶುದ್ದೀನ್ ಸಾಲ್ಮರ್ ಸರ್ ಇದ್ದಾರೆ. ಸರ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮಸ್ತೆ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಇನ್ನು ನೀವು ಕೂಡ ಚಿಕಿತ್ಸೆಗಳನ್ನ ಪಡ್ಕೊಳ್ಬೇಕು, ಸರ್ನ ನೇರವಾಗಿ ಭೇಟಿ ಮಾಡಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ನಿಮಗೆ ಸಂಖ್ಯೆಗಳು ಕೂಡ ಬರ್ತಾ ಇದೆ. ಇನ್ನು ಶಾಖೆಗಳು ಪ್ರಾರಂಭ ಆಗಿದ್ದು ಪುತ್ತೂರಿನಲ್ಲಿ, ಈಗ ಹಲವಾರು ಶಾಖೆಗಳು ನಿಮಗೆ ಬೆಂಗಳೂರಿನ ರಾಜಾಜಿನಗರ್, ಹುಬ್ಬಳ್ಳಿ, ಹಾಗೆ ಅತಿ ಶೀಘ್ರದಲ್ಲೇ ಮೈಸೂರಿನಲ್ಲಿ ಕೂಡ ಪ್ರಾರಂಭ ಆಗ್ತಾ ಇದೆ ಹೊಸ ಶಾಖೆ ಅಂತಾನೆ ಹೇಳ್ಬೋದು. ನಿಮಗೆ ಯಾವುದು ಹತ್ತಿರದ ಬ್ರಾಂಚ್ ಆಗುತ್ತೆ ಆ ಬ್ರಾಂಚ್ಗೆ ನೀವು ವಿಸಿಟ್ ಮಾಡಿ ಚಿಕಿತ್ಸೆಗಳನ್ನ ಪಡ್ಕೊಳ್ಬಹುದು. ಇನ್ನು ದೂರದ ಊರುಗಳಿಂದ ಕಾರ್ಯಕ್ರಮ ನೋಡ್ತಿರುವಂತವರು ಔಷಧಿಗಳನ್ನ ಕೊರಿಯರ್ ಮುಖಾಂತರ ಕೂಡ ತಾವು ತರಿಸ್ಕೊಳ್ಬಹುದು. ಈ ಒಂದು ಪೈಲ್ಸ್ ಮೂಲವ್ಯಾಧಿ ಸಮಸ್ಯೆ ಅಂತಂದ್ರೆ ಒಂದ್ ರೀತಿ ಜನಗಳು ಹಿಂಜರಿಕೆ, ವೈದ್ಯರ ಬಳಿ ಹೋಗೋದಕ್ಕೆ ಸ್ಟೇಜಸ್ ನ ದಾಟ್ಬಿಟ್ಟಿರ್ತಾರೆ ಅಂತ ಹೇಳ್ಬೋದು. ಮೊದಲದಾಗಿ ತಿಳಿಸ್ಕೊಡಿ ಸರ್, ಈ ಒಂದು ಮೂಲವ್ಯಾಧಿ ಸಮಸ್ಯೆ ಅನ್ನುವಂಥದ್ದು ಹೇಗೆ ಪ್ರಾರಂಭ ಆಗುತ್ತೆ ಅನ್ನುವಂಥದ್ದು.
ಆಹಾರ ಪದ್ಧತಿ ಮೊದಲನೇದಾಗಿ ನಾವು ಸೇವಿಸುವಂಥ ಆಹಾರ ಪದ್ಧತಿಯಲ್ಲಿ ಏರುಪೇರಾದಾಗ, ಅಂದರೆ ಮಸಾಲ ಐಟಮ್ ಜಾಸ್ತಿಯಾಗಿ ಯೂಸ್ ಮಾಡ್ತಾರೆ, ಅದಲ್ಲದೆ ಎಣ್ಣೆ ಪದಾರ್ಥ ಮತ್ತು ಕರಿದ ತಿಂಡಿ, ಅದಲ್ಲದೆ ಹೊರಗೆ ಹೆಚ್ಚಾಗಿ ಹೋಟ್ಲಲ್ಲಿ ಊಟ ಮಾಡುವಂಥವರಿಗೆ ಸಮೇತ ಈ ಸಮಸ್ಯೆ ಜಾಸ್ತಿ ಆಗಿದೆ. ಮತ್ತು ವಂಶ ಪಾರಂಪರ್ಯವಾಗಿ ಸಮೇತ ಕೆಲವರಿಗೆ ಪೈಲ್ಸ್ ಇದು ಸಮಸ್ಯೆ ಇರುತ್ತೆ. ಹಾಗೆ ಇದ್ದಂಥವರಿಗೆ ಸಮೇತ ಈ ಮೂಲವ್ಯಾಧಿ ಸಮಸ್ಯೆ ಜಾಸ್ತಿಯಾಗಿ ಕಾಡ್ತಾ ಇದೆ. ಅದಲ್ಲದೆ ಈಗಿನ ವರ್ಕ್ ಪ್ರೆಷರ್ ಅಂತ ಹೇಳ್ಬೋದು. ವರ್ಕ್ ಪ್ರೆಷರಲ್ಲಿ ಇರುವಂಥವರಿಗೆ ಜಾಸ್ತಿಯಾಗಿ ರಾತ್ರಿ ನಿದ್ರೆ ಇಲ್ಲದ್ರೆ ಸಮೇತ ಇದರಲ್ಲಿ ಸಮಸ್ಯೆ ಕಾಡ್ತಾ ಇದೆ. ಅದಲ್ಲದೆ ಈಗ ಕೆಲವರಿಗೆ ಈ ಮಲ ವಿಸರ್ಜನೆ ಸಮಯದಲ್ಲಿ ಬರುವಂಥ ನೋವು ಇದೆ. ಅವರು ಅದನ್ನು ಸಾಮಾನ್ಯವಾಗಿ ಇದು ಏನೋ ಒಂದು ನೋವು ಅಂತ ಹೇಳಿ ತಿಳ್ಕೊಳ್ತಾರೆ. ಅದನ್ನು ಕರೆಕ್ಟಾಗಿ ಚಿಕಿತ್ಸೆ ಮಾಡದೆ, ವೈದ್ಯರ ಬಳಿ ಹೋಗದೆ, ಔಷಧಿ ತಗೊಳ್ಳದೆ, ಅದನ್ನು ಹಾಗೆ ಅವರು ಕೇರ್ಲೆಸ್ ಮಾಡಿದರೆ ಮುಂದೆ ಇದರಿಂದ ಕೆಲವು ಅನಾಹುತಗಳು ಸಮೇತ ಬರ್ತಾ ಇದೆ ಮೇಡಮ್.
ಖಂಡಿತವಾಗ್ಲೂ. ಸೊ ಒತ್ತಡದಿಂದ ಆಗಿರಬಹುದು, ನಾವು ತಗೊಳ್ಳುವಂತ ಆಹಾರ ಕೂಡ ಪ್ರಮುಖವಾಗಿರುವಂತ ಕಾರಣ ಆಗಿರುತ್ತೆ ಮೂಲವ್ಯಾಧಿ ಸಮಸ್ಯೆಗಳು ಬರೋದಕ್ಕೆ ಅನ್ನೋದ್ರ ಬಗ್ಗೆ ನಮಗೆ ಸರ್ ತಿಳಿಸ್ತಾ ಇದ್ರು. ಇದೇ ಸಮಸ್ಯೆಯಿಂದ ಸಾಕಷ್ಟು ವರ್ಷಗಳಿಂದ ಬಳಲ್ತಾ ಇದ್ದೀರಾ, ಉತ್ತಮವಾಗಿರುವಂತಹ ಚಿಕಿತ್ಸೆ ಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ಬರ್ತಿರುವಂತಹ ಸಂಖ್ಯೆಗಳಿಗೆ ನೀವು ನೇರವಾಗಿ ಕರೆಗಳನ್ನ ಮಾಡಬಹುದು. ಇನ್ನು ವಿಶೇಷವಾಗಿ ಕೇಳ್ಪಟ್ಟಿದ್ದೀವಿ, ಸಾಲ್ಮರ ಪೈಲೋ ಕೇರ್ ಚಿಕಿತ್ಸೆ ಅನ್ನುವಂಥದ್ದು 3 ದಿನದಲ್ಲಿ ನಮಗೆ ಒಂದ್ ರೀತಿಯಾಗಿರುವಂತಹ ರಿಲೀಫ್ ಅನ್ನುವಂಥದ್ದು ಸಿಗುತ್ತೆ. ಯಾರಾದ್ರೂ ಚಿಕಿತ್ಸೆಗಳು ತಗೊಂಡಾಗ ಅವ್ರಿಗಾಗಿರುವಂತಹ ಅನುಭವಗಳನ್ನ ಅಂತ ನಮಗೆ ಹೇಳ್ತಾ ಇರ್ತಾರೆ. ಸೊ ನಿಮ್ಮಲ್ಲಿ ಬಂದಾಗ ಚಿಕಿತ್ಸೆ ಅನ್ನುವಂಥದ್ದು ಯಾವ ರೀತಿ ಇರುತ್ತೆ, ಹೇಗೆ ನೀವು ಪೇಷಂಟ್ನ ಟ್ರೀಟ್ ಮಾಡ್ತೀರಾ?
ನಮ್ಮಲ್ಲಿಗೆ ಬಂದಂತಹ ಮೂಲವ್ಯಾಧಿ ರೋಗಿಗಳಿಗೆ ಮೊದಲಿನ ಒಂದು ಡೋಸ್ ಔಷಧಿ ನಾವು ಫ್ರೀಯಾಗಿ ಕೊಡ್ತೀವಿ.
ಆ ಒಂದು ಡೋಸ್ ಔಷಧಿ ಕೊಟ್ಟ ನಂತರ ಅದನ್ನು ಸೇವಿಸಿ ಅವರು ಸುಮಾರು ಒಂದು ಅರ್ಧ ಗಂಟೆಯಲ್ಲಿ ನಮ್ಮಲ್ಲಿಂದ ಹೋಗುವ ಸಮಯದಲ್ಲಿ ಅವರು ಔಷಧಿಯನ್ನು ಪಡ್ಕೊಂಡು ಹೋಗ್ತಾರೆ. ಅಂದರೆ ಈ ಖಾಲಿ 30 ನಿಮಿಷದಲ್ಲೇ ಅವರಿಗೆ ಈ ನಮ್ಮ ಔಷಧಿದ್ದು ಪ್ರಭಾವ ಅವರಿಗೆ ಗೊತ್ತಾಗತ್ತೆ. ಈಗ ಅಂದರೆ ಕೆಲವರು ನೋವಿಂದ, ವಿಪರೀತ ನೋವಿಂದ ಬರ್ತಾರೆ, ಕೆಲವರಿಗೆ ಅಲ್ಲಿ ತುರಿಕೆಯಿಂದ ಬರ್ತಾರೆ, ಕೆಲವರಿಗೆ ಅಲ್ಲಿ ಗಮ್ ಅಥವಾ ಪಸ್ ಥರ ಬರುತ್ತೆ. ಇದು ಯಾವುದೇ ಕಂಡೀಷನಲ್ಲಿ ಇದ್ದರೂ ಸಮೇತ ನಮ್ಮ ಒಂದು ಡೋಸ್ ಔಷಧಿಯಲ್ಲಿ ಅವರಿಗೆ ಹತೋಟಿಗೆ ಬರುತ್ತೆ. ಒಂದು 10 ಡೇಸ್ ಮೆಡಿಸಿನಲ್ಲಿ 20ರಿಂದ 30% ಅವರಿಗೆ ಕಡಿಮೆ ಆಗ್ತದೆ. ಆ ಕಡಿಮೆ ಆದ ನಂತರ ಅದನ್ನು ಪೂರ್ತಿಯಾಗಿ ಕೋರ್ಸ್ ಮಾಡುವವರು, ಅದನ್ನು ಸಂಪೂರ್ಣವಾಗಿ ಬೇರು ಸಮೇತ ಅದನ್ನು ವಾಸಿ ಮಾಡಬೇಕಂತೇಳಿ ಛಲ ಇರುವಂಥವರು ನಮ್ಮ ಈ ಔಷಧಿಯನ್ನು ಕಂಟಿನ್ಯೂ ಆಗಿ ಮಾಡ್ತಾರೆ. ಅಥವಾ ಈಗ ಸ್ವಲ್ಪ ಆರಾಮಾಗಿದೆ, ಇನ್ನು ಮುಂದಕ್ಕೆ ನೋಡೋಣ ಅಂತ ಹೇಳುವವರು ಬರಲ್ಲ. ಅವರು ಮತ್ತೆ ಒಂದು 3 ತಿಂಗಳ ನಂತರ ತಿರ್ಗಾ ಬಂದುಬಿಟ್ಟು ಪೂರ್ತಿ ಕೋರ್ಸನ್ನು ಸಮೇತ ಮಾಡ್ತಾ ಇದ್ದಾರೆ.
ಈಗ ಬೆಂಗಳೂರಿನ ರಾಜಾಜಿನಗರ ಆಗಿರ್ಬೋದು, ಹುಬ್ಬಳ್ಳಿ, ಮೈಸೂರು, ಇನ್ನೇನು ಕೆಲವೇ ದಿನಗಳಲ್ಲಿ ಶಿವಮೊಗ್ಗದಲ್ಲಿ ಕೂಡ ಪ್ರಾರಂಭ ಆಗ್ತಾ ಇದೆ. ಒಂದ್ ರೀತಿ ಎಲ್ರಿಗೂ ರಿಲೀಫ್ ಅಂತಾನೆ ಹೇಳ್ಬೋದು. ಸೊ ಪೈಲ್ ಸಮಸ್ಯೆ ಇದೆ ಅಂದಾಗ ಸಾಕಷ್ಟು ಆತಂಕ, ಭಯಕ್ಕೆ ಒಳಗಾಗಿರ್ತಾರೆ ಅಂತಾನೆ ಹೇಳ್ಬೋದು. ಸೊ ನಿಮ್ಮ ಮೆಡಿಸಿನ್ ಎಲ್ರಿಗೂ ತಲುಪಿ ಇಷ್ಟೆಲ್ಲ ಸಹಾಯ ಮಾಡ್ತಾ ಇದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಈಗ ನಾವು ಪ್ರಾರಂಭಿಸಿ 28 ವರ್ಷ ಆಗಿದೆ.
ಹ್ಮ್ ಹ್ಮ್
ಸಾಲ್ಮರ ಆಯುರ್ವೇದ ಸಂಸ್ಥೆಯು 28 ವರ್ಷದಿಂದ ಕಾರ್ಯಾಚರಿಸ್ತಾ ಇದೆ. ಮೊದಲನೇದಾಗಿ ಮಹಾರಾಷ್ಟ್ರದಲ್ಲಿ ಸ್ಟಾರ್ಟ್ ಮಾಡಿದಂಥದ್ದು ಈಗ ಕರ್ನಾಟಕದಲ್ಲಿ ಹಲವು ಜಿಲ್ಲೆಗಳಿಗೆ ನಮ್ಮ ಒಂದು ಬ್ರಾಂಚನ್ನು ಸಮೇತ ನಾವು ಪ್ರಾರಂಭಿಸ್ತಾ ಬರ್ತಾ ಇದ್ದೀವಿ.
ಹ್ಮ್ ಹ್ಮ್
ಕಳೆದ ಒಂದು ವರ್ಷದಿಂದ ಬೆಂಗಳೂರಲ್ಲಿ ರಾಜಾಜಿನಗರದಲ್ಲಿ ನಮ್ಮ ಸಾಲ್ಮರ ಆಯುರ್ವೇದ ಕ್ಲಿನಿಕ್ ಪ್ರಾರಂಭಿಸಿ ಸುಮಾರು 2,500ರಿಂದ 3,000 ರೋಗಿಗಳಿಗೆ ನಾವು ಅಲ್ಲಿ ಔಷಧಿಯನ್ನು ಕೊಟ್ಟಿದ್ದೀವಿ. ಅಂದರೆ ಅಲ್ಲಿ ಬರುವಂಥ ರೋಗಿಗಳನ್ನು ನಮ್ಮ BMS ಆದಂಥ ವೈದ್ಯರಿಂದ ತಪಾಸಣೆಗೆ ಒಳಪಡಿಸಿ ಅವರು ಕೊಡುವಂಥ ಮಾರ್ಗದರ್ಶನ ಪ್ರಕಾರ ಅವರಿಗೆ ಔಷಧಿಯನ್ನು ನೀಡಿ ನಾವು ಕಳೆದ ಒಂದು ವರ್ಷದಿಂದ 2,500ರಿಂದ 3,000 ರೋಗಿಗಳು ವಾಸಿಯಾಗಿದ್ದಾರೆ. ಆ ವಾಸಿಯಾದದ್ದು ಪ್ರತಿಯೊಬ್ಬರ ಕ್ಲಿನಿಕಲ್ ಸ್ಟಡಿ ರಿಪೋರ್ಟನ್ನು ಸಮೇತ ನಾವು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ.
ಹ್ಮ್ ಹ್ಮ್
ಈಗ 10 ದಿವಸದ ಮೆಡಿಸಿನಲ್ಲಿ ಅವರಿಗೆ ಯಾವ ಥರ ವಾಸಿಯಾಗಿದೆ, ಆಫ್ಟರ್ 20 ಡೇಸ್ ಹೇಗಿದೆ, 30 ಡೇಸ್ ನಂತರ ಎಷ್ಟು ಪರ್ಸೆಂಟ್ ಗುಣ ಆಗಿದೆ, 30 ಡೇಸ್ ನಂತರ ಪುನಃ ಅವರು ಒಂದೇ ಸಲ ತಗೊಂಡು ಹೋಗ್ತಾರೆ ಒಂದು ತಿಂಗಳ ಮೆಡಿಷನು, ಅದರ ನಂತರ 2 ತಿಂಗಳಲ್ಲಿ ಹಿಂಗಿದೆ, 3 ತಿಂಗಳ ಕೋರ್ಸು ನಮ್ಮ ಫಸ್ಟಿಗೆ ಮೂಲವ್ಯಾಧಿಗೆ 3 ತಿಂಗಳ ಕೋರ್ಸು, ಅದು ಮರುಕಳಿಸದೇ ಇರಬೇಕಾದ್ರೆ ಮಾತ್ರ.
ಹ್ಮ್
ಅವರಿಗೆ ವಾಸಿ ಆಗೋಕ್ಕೆ ಒಂದು ತಿಂಗಳಲ್ಲೇ ವಾಸಿ ಆಗತ್ತೆ, ಆದರೆ ಅವರು ಸಂಪೂರ್ಣವಾಗಿ ಗುಣ ಆಗಬೇಕಾದ್ರೆ 3 ತಿಂಗಳು ಬೇಕಾಗತ್ತೆ. ಅದೇ ಥರ ಫಿಶರು ಮತ್ತು ಫಿಸ್ತುಲ ಇದಕ್ಕೆ ಟೈಮ್ ತಗೊಳುತ್ತೆ. ಅಂದರೆ ಇವರಿಗೆ ಒಂದು ತಿಂಗಳಲ್ಲಿ ಕಂಪ್ಲೀಟ್ ಸಿಂಟಮ್ಸ್ ಹೋಗಿಬಿಡತ್ತೆ. ಆದರೆ ಒಂದು ತಿಂಗಳಲ್ಲಿ ವಾಸಿ ಆಗಿದೆ ಅಂತೇಳಿ ಅವರು ಬಿಡುವುದಿಲ್ಲ. ಅವರು 3 ತಿಂಗಳಾದ ನಂತರ ಮತ್ತೆ 2 ತಿಂಗಳು 3 ತಿಂಗಳು ಅವರೇ ಕೇಳಿಬಿಟ್ಟು ನಾವು ಮುಂದುವರಿಸ್ತೀವಿ, ನಮಗೆ ಸಂಪೂರ್ಣವಾಗಿ ಗುಣ ಆಗ್ತಾ ಇದೆ, ನಮ್ಮ ಟ್ರ್ಯಾಕ್ ಹೀಲಾಗ್ತಾ ಇದೆ ಅಂತೇಳಿ ಫಿಸ್ತುಲ ಪೇಷಂಟ್ ನಮಗೆ ಹೇಳ್ತಾ ಇದ್ದಾರೆ. ಈ ನಮ್ಮ ಫೈಲೋಕ್ಯಾರ್ ಅಂತ ಹೇಳುವಂಥ ಔಷಧಿ ಈಗ ಸದ್ಯದ ಮಟ್ಟದಲ್ಲಿ ಹೇಳಲಿಕ್ಕೆ ಇಷ್ಟೇ ನಾನು ಇಚ್ಛೆ ಪಡ್ತೀನಿ. ಕರ್ನಾಟಕ ಅಲ್ಲ, ನಮ್ಮ ಭಾರತ ದೇಶದಲ್ಲಿ ಆಯುರ್ವೇದಿಕ್ ಮೆಡಿಸಿನ್ನಿಂದ ಇಂಟರ್ನಲ್ ಕೊಡುವಂಥ ಔಷಧಿಯಲ್ಲಿ ಗುಣ ಆಗ್ತಾ ಇದೆ ಅಂತೇಳಿ ಹೇಳಲಿಕ್ಕೆ ಹೆಮ್ಮೆ ಪಡ್ತಾ ಇದ್ದೀವಿ.
ಖಂಡಿತ ಮೂಲವ್ಯಾಧಿ ಸಮಸ್ಯೆ ಇದೆ ಅಂತಂದ್ರೆ ಖಂಡಿತವಾಗ್ಲೂ ಚಿಂತೆ ಮಾಡಬೇಡಿ. ಕರ್ನಾಟಕದಲ್ಲಿ ನಂಬರ್ 1 ಮೂಲವ್ಯಾಧಿ ಸಮಸ್ಯೆಗೆ ಶಾಶ್ವತವಾಗಿರುವಂತಹ ಪರಿಹಾರಗಳನ್ನ ನಿಮಗೆ ಸಾಲ್ಮರ್ ಆಯುರ್ವೇದದಲ್ಲಿ ನೀಡ್ತಾ ಇದ್ದಾರೆ. ಇನ್ನು ಚಿಕಿತ್ಸೆಗಳನ್ನ ಪಡ್ಕೊಳ್ಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ಸಂಖ್ಯೆಗಳು ಬರ್ತಾ ಇದೆ, ನೀವು ನೇರವಾಗಿ ಕಾಲ್ ಮಾಡಬಹುದು, ಹೆಚ್ಚಿನ ಮಾಹಿತಿಯನ್ನ ಪಡ್ಕೊಳ್ಬಹುದು. ಇನ್ನು ನುರಿತ ವೈದ್ಯರ ತಂಡನೇ ಇದೆ ನಿಮ್ಮ ಒಂದು ಸಾಲ್ಮರ್ ಆಯುರ್ವೇದದಲ್ಲಿ ಅಂತ ಹೇಳ್ಬೋದು. ನಿಮ್ಮ ಒಂದು ಪುತ್ತೂರು ಶಾಖೆ ಆಗಿರ್ಬೋದು, ಬೆಂಗಳೂರಿನ ರಾಜಾಜಿನಗರ್, ಹುಬ್ಬಳ್ಳಿ ಹಾಗೆ ಮೈಸೂರಿನಲ್ಲಿ. ಸೊ ವೈದ್ಯರ ತಂಡ ಯಾವ ರೀತಿ ಇದೆ, ಇವರು ಯಾವ ರೀತಿ ಕೆಲಸ ಮಾಡ್ತಿದ್ದಾರೆ, ಇದ್ರ ಬಗ್ಗೆ ತಿಳಿಸಿ.
ನಾವು ಮೊದಲು ಬಂದವರನ್ನ ಯಾವುದೇ ರೋಗಿಗಳು ಬಂದಾಗ ನಾವು ಎಂಟ್ರ್ ಮಾಡಿ ಇಡ್ತಾ ಇದ್ದೀವಿ, ಅವರಿಗೆ ಔಷಧಿ ಕೊಡ್ತಾ ಇದ್ದೀವಿ. ಈಗ ಹಂಗೆಲ್ಲ, ಅವರು ಬಂದಾಗ ಪ್ರತಿ 10 ದಿವಸಕ್ಕೊಮ್ಮೆ ಅವರು ಬಂದಾಗ ಅವರನ್ನು ಕರೆಕ್ಟಾಗಿ ಅವರನ್ನು ಟೆಸ್ಟ್ ಮಾಡಿ ಪರೀಕ್ಷೆ ಮಾಡಿ ಅವರಿಗೆ ಯಾವ ಕಂಡೀಷನಲ್ಲಿ ಇತ್ತು, ಈಗ ಆಫ್ಟರ್ 10 ಡೇಸ್ ಯಾವ ರೀತಿಯಲ್ಲಿ ಇದೆ ಅಂತೇಳಿ ನೋಡ್ತಾರೆ. ನೋಡಿಬಿಟ್ಟು ಇನ್ನೂ ಅವರು ಎಷ್ಟು ದಿವಸ ಮೆಡಿಸಿನ್ ತಗೊಳ್ಬೇಕಂತೇಳಿ ಪೇಷಂಟಿಗೆ ಗೈಡ್ ಮಾಡ್ತಾರೆ. ಆದ ಕಾರಣ ಎಲ್ಲ ಕ್ಲಿನಿಕ್ಕಿಗೆ ನಮಗೆ ಓಡಿಕೊಂಡು ನೋಡೋಕ್ಕಾಗಲ್ಲ. ಈಗ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ, ಔಷಧಿಯನ್ನು ತಯಾರಿಸಿ ಪ್ರತಿಯೊಂದು ನಮ್ಮ ಕ್ಲಿನಿಕ್ಕಿಗೆ ಅದನ್ನು ನಾವು ಸರಬರಾಜು ಮಾಡ್ತೀವಿ. ಅಲ್ಲಿಂದ ತಜ್ಞ ವೈದ್ಯರ ಮುಖಾಂತರ ಪೇಷಂಟಿಗೆ ಕೊಡುವಂಥ ಕೆಲಸ ಮಾಡ್ತೀವಿ. ಅವರು ರೋಗಿಗಳ ಮೇಲೆ ಕರೆಕ್ಟಾಗಿ ನಿಗಾ ಇಟ್ಕೊಂಡು, ಅವರು ಕೆಲವರು ಹೇಳ್ತಾರೆ ನೀವು ಮೆಡಿಸಿನನ್ನು ಕಳಿಸ್ಕೊಡಿ ಅಂತೇಳಿ, ನಾವು ಅವರಿಗೆ ಏನು ಹೇಳ್ತೀವಿ ಅಂದರೆ 10 ದಿವಸಕ್ಕೆ ಬಂದು ಮೊದಲು ಡಾಕ್ಟ್ರಿಗೆ ತೋರಿಸಿ ಔಷಧಿಯನ್ನು ಪಡ್ಕೊಳ್ಳಿ. ಆಫ್ಟರ್ 10 ಡೇಸ್ ನಂತರ ನಿಮಗೆ ನಾವು ಕೊರಿಯರ್ ಮಾಡುವ, ಮತ್ತೆ ನೀವು ಒಂದು ತಿಂಗಳು ಆಗುವಾಗ ಪುನಃ ಬಂದು ಡಾಕ್ಟ್ರಿಗೆ ತೋರಿಸಬೇಕು. ಈ ಒಂದು ತಿಂಗಳಲ್ಲಿ ಅವರಿಗೆ ಎಷ್ಟು ಪರ್ಸೆಂಟ್ ವಾಸಿಯಾಗಿದೆ ಅಂತೇಳಿ ಗೊತ್ತಾಗಬೇಕು ಅಂತೇಳಿ ನಮ್ಮ ಒಂದು ಇದು. ಅದೇ ಪ್ರಕಾರ ನಮ್ಮ ಡಾಕ್ಟರ್ ಸಮೇತ ಬಂದ ರೋಗಿಗಳ ಪ್ರತಿಯೊಂದು ಡಾಟಾವನ್ನು ಇಟ್ಕೊಂಡು ಅವರಿಗೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ಆ ಥರ ನಾವು ವೈದ್ಯರ ಒಂದು ತಂಡವನ್ನು ರಚಿಸಿ ಅವರಿಗೆ ಪ್ರತಿ ವಾರ ಅವರಿಗೆ ನಾವು ಮಾರ್ಗದರ್ಶನವನ್ನು ಕೊಡ್ತೀವಿ, ಯಾವ ರೀತಿಯಲ್ಲಿ ಹೆಂಗೆ ಅಂತೇಳಿ ಅವರು ಅದನ್ನು ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ.
ಖಂಡಿತವಾಗ್ಲೂ. ಸೊ ಬೆಂಗಳೂರಿನ ರಾಜಾಜಿನಗರ್ನಲ್ಲಿ ನಿಮಗೆ ಕ್ಲಿನಿಕ್ ಇದೆ. ಇನ್ನು ದೂರದ ಊರುಗಳಿಂದ ಕಾರ್ಯಕ್ರಮ ನೋಡ್ತಾ ಇರೋರಿಗೆ ಮೈಸೂರು, ಹುಬ್ಬಳ್ಳಿ, ಇನ್ನು ಅತಿ ಶೀಘ್ರದಲ್ಲಿ ಶಿವಮೊಗ್ಗದಲ್ಲಿ ಕೂಡ ಪ್ರಾರಂಭ ಆಗ್ತಾ ಇದೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ, ಇನ್ನು ಚಿಕಿತ್ಸೆಗಳನ್ನ ಪಡ್ಕೊಳ್ಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ಬರ್ತಿರುವಂತಹ ನಂಬರ್ಸ್ಗೆ ನೀವು ಕಾಲ್ ಮಾಡ್ಬೋದು.